ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮುಳಬಾಗಿಲು ತಾಲೂಕು ನಂಗಲಿ ಗ್ರಾಮ. ಇಡೀ ದೇಶಾದ್ಯಂತ 77ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ಅದೇ ರೀತಿಯಲ್ಲಿ ನಂಗಲಿ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿ 75ರ ಸುಂಕ ವಸೂಲಾತಿ ಕೇಂದ್ರದಲ್ಲಿಯೂ ಸಹ ಆಚರಿಸಿದರು. ಆದರೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವಿಲ್ಲದೆ ಆಚರಣೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕನ್ನಡಾಂಬೆ, ಭಾರತಾಂಬೆ, ಭಗತ್ ಸಿಂಗ್ ಮತ್ತು ಗಾಂಧೀಜಿಯವರ ಭಾವಚಿತ್ರಗಳನ್ನಿಟ್ಟು ಪೂಜಿಸಿರುವ ಇವರು ಸುಂಕ ವಸೂಲಾತಿ ಸಿಬ್ಬಂದಿಗೆ ಅಂಬೇಡ್ಕರ್ ಅವರ ಭಾವಚಿತ್ರ ಇಡುವುದಕ್ಕೆ ಏನಾಗಿತ್ತು? ಗಣರಾಜ್ಯೋತ್ಸವ ಆಚರಣೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಭಾವಚಿತ್ರ ಬೇಡವಾಯಿತೇ? ಸರ್ಕಾರವೇ ರಾಷ್ಟ್ರೀಯ ಹಬ್ಬಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕಡ್ಡಾಯಗೊಳಿಸಿದ್ದರೂ ಸರ್ಕಾರದ ಆದೇಶವನ್ನು ನಂಗಲಿ ಟೋಲ್ ಪ್ಲಾಜಾ ಸಿಬ್ಬಂದಿ ಧಿಕ್ಕರಿಸಿರುವುದು ಎಷ್ಟು ಸರಿ? ಬಾಬಾ ಸಾಹೇಬರಿಗೆ ಮಾಡಿರುವ ಅಪಮಾನ ಎಂದು ಇದನ್ನು ಖಂಡಿಸಿ ಅಂಬೇಡ್ಕರ್ ಸ್ವಯಂ ಸೈನಿಕ ದಳ ಸಂಸ್ಥಾಪಕ ಅಧ್ಯಕ್ಷ ಸಿದ್ದಘಟ್ಟ ರವಿ ಆರೋಪಿಸಿದ್ದಾರೆ. ಕೂಡಲೇ ಇಂತಹ ಘಟನೆಗೆ ಕಾರಣವಾಗಿರುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲಿಯೂ ಸಹ ಇಂತಹ ಕೃತ್ಯಕ್ಕೆ ಅವಕಾಶ ನೀಡಬಾರದು ಎಂದು ಪೊಲೀಸ್ ಇಲಾಖೆಯಲ್ಲಿ ವಿನಂತಿಸಿದರು. ಮತ್ತು ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ ಇವರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದರು.
ವಂದಿಸುತ್ತಾ, ಏನ್ ನಿನ್ನೆ ನಮ್ಮ ರಾಜ್ಯಾದ್ಯಂತ 77ನೇ ಗಣರಾಜ್ಯೋತ್ಸವ ಏನು ಅದ್ಧೂರಿಯಾಗಿ ಪ್ರತಿಯೊಂದು ಆಫೀಸಲ್ಲಾಗಲಿ, ತಾಲೂಕಿನ ಮಟ್ಟದಲ್ಲಾಗಲಿ, ಒಂದು ಶಾಲೆಗಳಲ್ಲಾಗಲಿ ತುಂಬಾ ಅದ್ಧೂರಿಯಾಗಿ ತುಂಬಾ ಸಂತೋಷಕರವಾದ ವಿಚಾರವನ್ನು ಆಚರಣೆ ಮಾಡಿದ್ದಾರೆ ತಾಲೂಕಿನಾದ್ಯಂತ. ಈ ವಿಚಾರವಾಗಿ ಇವತ್ತು ಏನಪ್ಪ ನಾವು ಏನು ನಂಗ್ಲಿ ಟೋಲ್ ಪ್ಲಾಜಾ ಏನಿದೀವೋ, JSR toll plaza, Nangli toll plaza ಏನಿದೀವೋ, ಅಲ್ಲ ಕಾಣಿಸುತ್ತಲ್ವಾ? ನಾವು 77ನೇ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ ನಮ್ಮ ಅಂಬೇಡ್ಕರ್ಗೆ ಒಂದು ಅಪಮಾನ ಅವಮಾನ ಮಾಡಿ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲ ಅವರ ಸ್ವಾರ್ಥಕ್ಕೋ ಇಲ್ಲ ಅವರ ಒಂದು ಜಾತಿವಾದನ ಎತ್ತಿಡಿಯಕ್ಕೆ ಮಾಡಿದ್ರೋ ಗೊತ್ತಿಲ್ಲ. ಈ ರೀತಿ ಒಂದು ಅವಮಾನವನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಟೋಲ್ ಪ್ಲಾಜಾಗೆ ನಾವು ಇವತ್ತು ಬಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಧಿಕಾರಿಗಳಿಗೂ ಒಂದು ಪ್ರಶ್ನೆ, ಯಾಕೆ ನಿಮ್ಮ ಗಮನಕ್ಕೆ ಇದು ಬಂದಿಲ್ವಾ, ನೀವು ಯಾಕೆ ಇದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ ಅನ್ನೋದು ಅಧಿಕಾರಿಗಳಿಗೂ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಏನಪ್ಪ ಒಂದು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಸರ್ಕಾರದ ಸುತ್ತಲ ಆದೇಶನೇ ಇದೆ, ಏನು ಗಣರಾಜ್ಯೋತ್ಸವ ಅನ್ನೋದನ್ನ ಆಚರಣೆ ಮಾಡೋದು ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಟು ಅವ್ರಿಗೆ ಗೌರವಿಸುವ ಒಂದು ಗಣರಾಜ್ಯೋತ್ಸವನ್ನ ನಡೆಸ್ಕೊಡ್ಬೇಕಾಗಿ ಅಂತ ಸರ್ಕಾರದ ಒಂದು ಆದೇಶ ಇದೆ. ಆದ್ರೆ ಈ ನಮ್ಮ ನಂಗಲಿ ಟೋಲ್ ಪ್ಲಾಜಾದವರು ಸುಮಾರು ಜನ ಇಲ್ಲಿ ಹಲವಾರು ಜಾತಿಗಳು ಕೆಲಸ ಮಾಡ್ತಾರೆ. ನನ್ನ ಜಾತಿ ಬಗ್ಗೆ ಆಗ್ಲಿ ಇನ್ನೊಂದ್ರ ಬಗ್ಗೆ ಆಗ್ಲಿ ಹೇಳೋಕೆ ಇಷ್ಟಪಡ್ತಾ ಇಲ್ಲ. ನಮ್ಮ ಗಣರಾಜ್ಯೋತ್ಸವವನ್ನು ಅಂಬೇಡ್ಕರ್ ಒಂದು ಭಾವಚಿತ್ರವನ್ನು ಇಟ್ಟಿಲ್ಲ. ಯಾವ್ದಕ್ಕೋಸ್ಕರ ಇಟ್ಟಿಲ್ಲ? ಇವ್ರ ಜಾತಿವಾದವನ್ನು ಎತ್ತಿ ತೋರಿಸ್ತಾ ಇದ್ದಾರಾ, ಇಲ್ಲ ಇವ್ರ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರಾ, ಇಲ್ಲ ಮಾಡ್ಬೇಕಂತಾನೆ ನಾವೊಂದು ಸಮಾಜಕ್ಕೆ ಇದೊಂದು ಒಂದು ಸಂಘ ಇದರಿಂದ ನಾವೊಂದು ಮೆಸೇಜ್ ಕೊಡ್ಬೇಕು ಅಂತ ಇವ್ರು ಉದ್ದೇಶಪೂರ್ವಕವಾಗಿ ಮಾಡ್ದಂಗೆ ಎತ್ತಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಅಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಒಂದು ಎಚ್ಚರಿಕೆಯನ್ನು ನೀಡಿಕೊಂಡು ಇವ್ರ ಬಗ್ಗೆ ಒಂದು ನಾವು ಆಲ್ರೆಡಿ ಇವಾಗ ಒಂದು ದೂರನ್ನು ಕೂಡ ದಾಖಲಿಸ್ತಾ ಇದೀವಿ. ನೋಡಿ, ನಿಮ್ಗೆ ತೋರಿಸ್ತೀವಿ, ದೂರನ್ನು ಕೂಡ ನಾವು ದಾಖಲಿಸ್ತಾ ಇದೀವಿ. ಇದ್ರ ಬಗ್ಗೆ FIR ಆಗ್ಬೇಕು. FIR ಆಗೋವರೆಗೂ ನಾವು ಬಿಡಲ್ಲ. ಇದ್ರ ಬಗ್ಗೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯಾದ್ಯಂತ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವಾಗ ಈ ತಪ್ಪನ್ನು ಇನ್ನು ಬೇರೆ ಕಡೆ ಮಾಡಬಾರದು. ಪ್ರತಿಯೊಬ್ಬರಿಗೂ ಇದೊಂದು ಉದಾಹರಣೆ ಆಗ್ಬೇಕು. ಈ ರೀತಿ ಮಾಡಿದ್ರೆ ನಮ್ಗೆ ಒಂದು ಅವಮಾನ ಮಾಡಬಾರ್ದು ಅನ್ನೋದು ಉದಾಹರಣೆ ಆಗ್ಬೇಕು ಅಂತ ಹೇಳ್ತಾ ಈ ಮೂಲಕ ನಮ್ಮ ಮೀಡಿಯಾ ಮುಖಾಂತರ ನಾವೊಂದು ಎಚ್ಚರಿಕೆಯನ್ನು ನೀಡ್ತಾ,
ಅಧಿಕಾರಿಗಳು ಏನ್ ಹೇಳ್ತಾರೆ? ಇಲ್ಲಿರುವಂತ ಒಂದು ಅಧಿಕಾರಿಗಳು ಏನ್ ಹೇಳ್ತಾರೆ? ಟೋಲ್ನ ಒಂದು ವ್ಯವಸ್ಥಾಪಕರು ಏನ್?
ಟೋಲ್ನ ಅಧಿಕಾರಿಗಳು ಹೇಳ್ತಾರೆ, ನಮ್ಮ ಫೋಟೋ ಒಡೆದೋಗಿತ್ತು, ಅದೇನೋ ಕ್ರಾಕ್ ಬಂದ್ಬಿಟ್ಟಿತ್ತು, ಅದಕ್ಕೆ ನಾವ್ ಇಟ್ಟಿಲ್ಲ, ನಾವು ನಿನ್ನೆ ಹುಷಾರಿಲ್ಲ ಬಂದಿಲ್ಲ ಅಂತ ಇವ್ರು ಯಾರೋ ಕಾರ್ತಿಕ್ ಮ್ಯಾನೇಜರ್ ಅಂತ ಅವ್ರನ್ನ ನಾವು ವಿಚಾರಣೆ ಮಾಡಿದಾಗ ಹೇಳ್ತಾರೆ. ಬಟ್ ಅಂಬೇಡ್ಕರ್ ಫೋಟೋ ಒಡೆದೋಗಿರೋ ಫೋಟೋನ ನೀವ್ ಯಾಕೆ ಇಟ್ಕೊಂಡಿದ್ದೀರಿ ಇಷ್ಟು ವರ್ಷಗಳಿಂದ? ಹಂಗಾದ್ರೆ ನಿಮ್ಗೆ ಅಂಬೇಡ್ಕರ್ ಮೇಲೆ ನಿಮ್ಗೆ ಅಭಿಮಾನ ಗೌರವ ಅನ್ನೋದಿಲ್ವಾ? ಅವ್ರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಾ. ಅದನ್ನ ನೀವು ಎಚ್ಚೆತ್ತುಕೊಂಡು ಅಂಬೇಡ್ಕರ್ ಒಂದು ಭಾವಚಿತ್ರವನ್ನು ನೀಟಾಗಿ ರೆಡಿ ಮಾಡಿಸ್ಕೊಂಡ್ ಬರ್ಬೇಕು. ಒಡೆದೋಗಿದ ತಕ್ಷಣ ಅದನ್ನ ನೀವ್ ಹೆಂಗ್ ಬೇಕಾ ಬಿಟ್ಟಿದ್ದೀರಾ ಅಂದ್ರೆ ಇದರಲ್ಲೇ ಅರ್ಥ ಆಗ್ತಾ ಇದೆ ಅವ್ರದ್ದು, ಅವರ ಮನೋಭಾವ ಏನಿದೆ ಅಂತ ಹೇಳ್ಬಿಟ್ಟು.
ನಾನ್ ನಿಜ ಹೇಳ್ಬೇಕಂದ್ರೆ ಗಣರಾಜ್ಯೋತ್ಸವ ದಿನಾಚರಣೆ ಅಂದ್ರೆ ಸಂವಿಧಾನವನ್ನ ಆಚರಣೆ ತಂದಿರುವಂತ ದಿವಸ, ಅಂತ ಒಂದು ಸಂವಿಧಾನವನ್ನ ರಚನೆ ಮಾಡಿದ ಸಂವಿಧಾನ ಶಿಲ್ಪಿಯ ಒಂದು ಫೋಟೋ ಇಡೋದಕ್ಕೆ ಏನ್ ಅವಮಾನ, ಏನ್ ಅದ್ರಲ್ಲಿ ಏನಿದೆ ಅಂತ?
ಅದು ಅವ್ರಿಗೆ ಗೊತ್ತಾಗ್ಬೇಕು ಸರ್. ನಾವು ಅವ್ರನ್ನೇ ಪ್ರಶ್ನೆ ಮಾಡ್ಬೋದು. ಯಾಕಂದ್ರೆ ನಮ್ಮ ಸಂವಿಧಾನದ ಬಗ್ಗೆ ತಿಳುವಳಿಕೆ ನೀಡಬೇಕು. ಗಣರಾಜ್ಯೋತ್ಸವ ಅಂದ್ರೇನೆ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಜಾರಿಗೊಳಿಸಿರೋದು. ಅದನ್ನೇ ನೀವು ಹೇಳ್ಕೊಳ್ಳೋದಕ್ಕೆ, ಅವ್ರ ಭಾವಚಿತ್ರ ಇಟ್ಟು ಪೂಜೆ ಮಾಡೋದಕ್ಕೆ, ಒಂದು ಫ್ಲಾಗ್ ಆರಿಸೋದಕ್ಕೆ ನಿಮ್ಗೊಂದು ಅವಮಾನ ಆದ್ರೆ ಆ ಸಂವಿಧಾನ ಅಡಿಯಲ್ಲಿ ನೀವು ಊಟ ತಿಂತಾ ಇಲ್ವಾ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ. ಇವತ್ತು ಅಧಿಕಾರಿಗಳು ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದೀವಿ. ಇದ್ರ ಬಗ್ಗೆ ನೀವು ಒಂದು ಆಕ್ಷನ್ ತಗೊಂಡು ಇವ್ರ ಮೇಲೆ ಕೇಸ್ ದಾಖಲಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಈ ಟೋಲಲ್ಲಿ ನಾವು ಹಮ್ಮಿಕೊಳ್ತೀವಿ ಅಂತ ನಮ್ಮ ಸಂಘಟನೆ ಮುಖಾಂತರ ಈ ಮೂಲಕ ನಾವು ತಿಳಿಪಡಿಸ್ತಾ ಇದ್ದೀವಿ. ಜೈ ಭೀಮ್.